ಹಾಯ್, ನಮಸ್ತೆ ಸ್ನೇಹಿತರೆ. ಇವತ್ತು ಅಮಾವಾಸ್ಯೆ, ತುಂಬ ಮುಖ್ಯವಾದ ಅಮಾವಾಸ್ಯೆ ಇದು. ಏನಂತ ಹೇಳಿದ್ರೆ ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಹೇಳ್ಬಿಟ್ಟು. ಈ ಮಣ್ಣೆತ್ತಿನ ಅಮಾವಾಸ್ಯೆ ದಿವಸ ಏನೆಲ್ಲ ಮಾಡಿದ್ರೆ ಒಳ್ಳೆಯದು ಅಂತ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಮಣ್ಣೆತ್ತಿನ ಅಮಾವಾಸ್ಯೆಯಲ್ಲಿ ಸಮುದ್ರ ಸ್ನಾನ ಮತ್ತು ನದಿಗಳ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಆದರೆ ಈ ಮಳೆಗಾಲದಲ್ಲಿ ಸಮುದ್ರ ಸ್ನಾನ ಆಗಲಿ, ಮಳೆ ಇದು ನದಿ ಸ್ನಾನ ಆಗಲಿ ಮಾಡೋದು ತುಂಬಾ ಕಷ್ಟ. ಆದರೆ ನೀವು ನಾನು ಹೇಳುವಂಥ ಈ ಒಂದು ಪದಾರ್ಥಗಳನ್ನು ಸ್ನಾನದ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ನೀವು ನದಿಯಲ್ಲಿ ಮತ್ತು ಸಮುದ್ರದಲ್ಲಿ ಸ್ನಾನ ಮಾಡಿದಷ್ಟು ನಿಮಗೆ ಪುಣ್ಯ ಪ್ರಾಪ್ತವಾಗುತ್ತೆ. ನಿಮ್ಮ ಮೇಲಿರೋ ದೃಷ್ಟಿ ಕಳೆಯುತ್ತೆ ಮತ್ತು ನಿಮ್ಮ ಮನೆಗೆ ತುಂಬ ಶುಭವಾಗುತ್ತೆ. ಹಾಗಿದ್ರೆ ಬನ್ನಿ ಈ ವಿಡಿಯೋ ಒಳಗಡೆ ಹೋಗೋಣ. ಏ ಏನಿದು ಈ ಮಣ್ಣೆತ್ತಿನ ಅಮಾವಾಸ್ಯೆ ಅಂತಂದರೆ ಅಂತ ಹೇಳಿದ್ರೆ, ಇದು ಒಂದು ರೈತರಿಗೆ ಒಂದು ಹಬ್ಬ ಥರ. ಇದು ಇದು ಒಂದು ಕೆಲವು ಕಡೆ ಆಚರಣೆ ಮಾಡ್ತಾರೆ, ಇನ್ನೊಂದು ಕೆಲವು ಕಡೆ ಆಚರಣೆ ಮಾಡೋದಿಲ್ಲ. ಈ ಮಣ್ಣೆತ್ತಿನ ಅಮಾವಾಸ್ಯೆ ಅಂತಂದರೆ ಈ ರೈತರು ಎತ್ತುಗಳಿಗೆಲ್ಲ ಪೂಜೆ ಮಾಡುವಂಥ ಒಂದು ಕಾರ್ಯಕ್ರಮ. ಮತ್ತು ಎತ್ತುಗಳಿಗೆ ಮಾತ್ರ ಅಷ್ಟೇ ಅಲ್ಲ ಅಷ್ಟೇ ಅಲ್ಲ ಹಸುಗಳಿಗೂ ಕೂಡ ಪೂಜೆ ಮಾಡ್ತಾರೆ. ಅದು ಅಲ್ಲದೆ ಅವರು ಜಮೀನಲ್ಲಿರುವಂಥ ಮಣ್ಣನ್ನು ತೊಗೊಂಬಂದ್ಬಿಟ್ಟು ಅದನ್ನು ಎತ್ತು ಥರ ಆಕಾರದಲ್ಲಿ ಬೊಂಬೆ ಮಾಡ್ತಾರೆ. ಎರಡು ಹೆಚ್ಚು ಜೋಡೆತ್ತು ಮಾಡಿಬಿಟ್ಟು ಬೊಂಬೆ ಮಾಡಿಬಿಟ್ಟು ಅದನ್ನು ಅದಕ್ಕೆ ಮನೆಯಲ್ಲಿ ಎಲ್ಲ ತಿನಿಸುಗಳೆಲ್ಲ ಮಾಡಿ ಹಬ್ಬದ ಥರ ಹಬ್ಬದ ಊಟದ ಥರ ಮಾಡಿ ಅದಕ್ಕೆ ಎಡೆ ಹಾಕಿ ಪೂಜೆ ಮಾಡಿ ಒಂದು ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಆ ರೀತಿ ಒಂದು ಸಂಪ್ರದಾಯ ಇದು. ಕೆಲವೊಂದು ಕಡೆ ಮಾತ್ರ ಮಾಡ್ತಾರೆ, ಕೆಲವೊಂದು ಕಡೆ ಮಾಡೋದಿಲ್ಲ. ಹಾಗಿದ್ದರೆ ಈಗ ನಾವು ಈ ನದಿ ಸ್ನಾನ ಮಾಡಿದಷ್ಟು ಪುಣ್ಯ ಯಾವ ಥರ ನಮಗೆ ಪ್ರಾಪ್ತವಾಗಬೇಕು ಇವತ್ತಿನ ಅಮಾವಾಸ್ಯೆಯಲ್ಲಿ ಅಂತ ಹೇಳಿದ್ರೆ, ಇವತ್ತಿನ ಅಮಾವಾಸ್ಯೆಯಲ್ಲಿ ನೀವು ಸ್ನಾನ ಮಾಡಬೇಕಾದ್ರೆ ನೀರಿಗೆ ಒಂದು ಸ್ವಲ್ಪ ಪದಾರ್ಥಗಳನ್ನು ಸೇರಿಸ್ಕೊಬೇಕಾಗತ್ತೆ. ಅದು ಏನು ಪದಾರ್ಥಗಳು ಅಂತ ನಾನು ಹೇಳ್ತೀನಿ. ಒಂದು ಐದು ಪದಾರ್ಥಗಳನ್ನು ನೀವು ನೀರಿಗೆ ಸೇರಿಸ್ಕೊಬೇಕಾಗತ್ತೆ. ಅದು ಐದು ಯಾವುದು ಅಂತ ಹೇಳಿದ್ರೆ, ಒಂದು ಒಂದು ಸ್ವಲ್ಪ ಹಾಲು, ಮತ್ತು ಒಂದು ಸ್ವಲ್ಪ ಕಲ್ಲುಪ್ಪು, ಮತ್ತು ಒಂದು ಸ್ವಲ್ಪ ಅರಿಶಿಣ, ಮತ್ತು ಹಾಗೆ ಮನೆಯಲ್ಲಿ ದೇವರದ ತೀರ್ಥ ಏನಾದರೂ ಸ್ವಲ್ಪ ಇದ್ದರೆ ದೇವರ ಮನೆ, ಮತ್ತೊಂದು ತುಳಸಿ ಗಿಡದಲ್ಲಿ ಕೆಳಗಡೆ ಇರುವಂಥ ಮಣ್ಣು, ಇದನ್ನು ಹಾಕಿ ನೀವು ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಲೆಗೆ ಸ್ನಾನ ಮಾಡೋದ್ರಿಂದ ಇವತ್ತು ನಿಮಗೆ ಆದಷ್ಟು ನಿಮ್ಮ ದೋಷ ಪರಿಹಾರಗಳಾಗ್ತದೆ. ಈ ಒಂದು ಮಣ್ಣೆತ್ತಿನ ಅಮಾವಾಸ್ಯೆ ತುಂಬಾ ನಿಮಗೆ ಒಂದು ಲಾಭದಾಯಕವಾದ ಒಂದು ಫಲಿತಾಂಶವನ್ನು ಕೊಡುತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತು ಹಾಗೆ ಕೂಡ ಇವತ್ತು ಪೂ ಮನೆ ಹತ್ರ ಯಾವ ಥರ ಮನೇಲಿ ಯಾವ ಥರ ಪೂಜೆ ಮಾಡಬೇಕು ಅಂತ ಕೂಡ ಹೇಳ್ತಾ ಇದ್ದೀನಿ. ಮನೆಯಲ್ಲಿ ಇವತ್ತು ಸಂಜೆ ನೀವು ಪೂಜೆ ಮಾಡುವಂಥ ಟೈಮಲ್ಲಿ ಒಂದು ನಿಂಬೆಹಣ್ಣನ್ನ ತೊಗೊಂಬಂದ್ಬಿಟ್ಟು ಬಾಗಿಲಿಗೆ ಎಡಗಡೆ ಮೂರು ಸಾರಿ, ಬಲಗಡೆ ಮೂರು ಸಾರಿ ರೊಟೇಟ್ ಮಾಡಿ, ಮತ್ತು ಬಾಗಿಲಿಗೆ ಮೂರು ಸಾರಿ ಇಳಿ ತೆಗೆದು ಅದನ್ನು ಕಟ್ ಮಾಡಿ ಸ್ವಲ್ಪ ಕುಂಕುಮ ಹಚ್ಚಿ ಆ ಕಡೆ ಈ ಕಡೆ ಇಡೋದ್ರಿಂದ ಕೂಡ ನಿಮ್ಮ ಮನೆಗೆ ಇವತ್ತು ತುಂಬ ಯಾವುದೋ ನೆಗೆಟಿವ್ ಎನರ್ಜಿ ಸ್ವಲ್ಪ ಇದ್ದರೂ ಕೂಡ ಅದು ಆಚೆ ಹೋಗೋ ಹೋಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ತುಂಬ thanks.